ಹಲೋ, ನಮಸ್ತೆ ಎಲ್ರಿಗೂ. ಪ್ರೆಗ್ನೆಂಟ್ ಇರೋರು, ಗರ್ಭಿಣಿ ಇರೋರು ಸಾಮಾನ್ಯವಾಗಿ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಅದು ಅವ್ರಿಗೆ ತಪ್ಪು ಅಂತ ಗೊತ್ತಾಗ್ತಾ ಇರಲ್ಲ. ಅದೇನೇನು ಯಾವ್ದ್ಯಾವುದು ಅಂತ ನೋಡೋಣ ಈ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಬನ್ನಿ, ಏನು ವಿಷಯ ಅಂತ ನೋಡೋಣ. ಮಂತ್ಲಿ ಪೀರಿಯಡ್ಸು ಮಿಸ್ ಆದ ತಕ್ಷಣ ಡಾಕ್ಟರ್ ಕನ್ಸಲ್ಟ್ ಮಾಡದೆ ಮನೆಯವ್ರನ್ನೇ ಕೇಳಿಬಿಟ್ಟು ಡಿಸಿಷನ್ ತೊಗೋತೀರಾ? ಗೂಗಲ್ ಡಾಕ್ಟರ್ ಬಿಟ್ಟು ನಿಮ್ಮ ರಿಯಲ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. Olden days tips blindly follow ಮಾಡೋದು. ಹೌದು, ಅಜ್ಜಿ ಹೇಳ್ತಿದ್ದಾರೆ ಕೇಳಬೇಕು ಅಂತ ಎಲ್ಲವನ್ನು ಕೂಡ ತುಂಬ ಬ್ಲೈಂಡಾಗಿ ನಂಬ್ತೀವಿ. ಸೊ ಎಲ್ಲದನ್ನು ನಂಬಬೇಕು ಅಂತ ಏನಿಲ್ಲ, ಅದನ್ನು ನಂಬಾರ್ದು ಅಂತಲೂ ನಾನು ಹೇಳ್ತಾ ಇಲ್ಲ. ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಾರ್ದು ಸೈಂಟಿಫಿಕ್ ರೀಸನ್ ತಿಳ್ಕೊಂಡು ನೀವು ನಂಬಿ. ಇನ್ನೂ ಕೆಲವರಿದ್ದಾರೆ, ಡಾಕ್ಟ್ರ್ ಹತ್ರ ಹೋಗ್ತಾರೆ, ಸರಿ ಅವ್ರು ಹೇಳ್ತಾರೆ ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಸ್ವಲ್ಪ ಒಂದಿಷ್ಟು ಟೆಸ್ಟ್ಗಳನ್ನ ಕೊಡ್ತಾರೆ. ಅದಾದಮೇಲೆ ಅವರು ಟೆಸ್ಟ್ ಮಾಡಿಸ್ಕೊಂಡು ಸೀದಾ ಮನೆಗೆ ಹೋಗ್ತಾರೆ. ರಿಟರ್ನ್ ಬರ್ರಿ ಅಂತ ಹೇಳಿರ್ತಾರೆ ಲ್ಯಾಬಲ್ಲಿ, ಬಟ್ ಅವ್ರು ರಿಟರ್ನ್ ಹೋಗೋದಿಲ್ಲ. ಮನೆಗೆ ಹೋಗ್ಬಿಟ್ಟು ತಂಪಾಡಿಗೆ ತಾವಿರ್ತಾರೆ. ಅದನ್ನು ತೊಗೋಬೇಕು ರಿಪೋರ್ಟ್ಸ್ನ, ಈಗ ಡಾಕ್ಟರ್ಗೆ ಹೋಗಿ ಕನ್ಸಲ್ಟ್ ಮಾಡಿಬಿಟ್ಟು ಮತ್ತೆ ಏನಿದೆ ಏನು ಅಂತ ನೋಡಬೇಕು ಅನ್ನೋದೇ ಇರೋದಿಲ್ಲ. ಸೊ ಕೆಲವೊಂದಿಷ್ಟು ಜನಕ್ಕೆ ದಯವಿಟ್ಟು ಈ ಥರ ಮಾಡಬೇಡಿ. ಡಾಕ್ಟ್ರು ಟೆಸ್ಟ್ ಕೊಟ್ಟಿರ್ತಾರೆ ಅಂತಂದರೆ ಅದನ್ನು ನೀವು ಪಾಲಿಸಲೇಬೇಕಾಗತ್ತೆ, ಇಲ್ಲಾಂದರೆ ಮತ್ತೇನಕ್ಕೆ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು ಅಲ್ವಾ? ಕೆಲವರು ಹೇಳ್ತಾರೆ ಬಾಳೆಹಣ್ಣು, ಹಾಲು ಮತ್ತು ಅಕ್ಕಿ, ಅನ್ನ ಇದನ್ನು ಮಾತ್ರ ತಿನ್ನಿ, ತುಂಬ ಹೆಲ್ತಿಯಾಗಿರ್ತೀರಾ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಬಾಳೆಹಣ್ಣು ತಿನ್ನಲೇಬೇಡಿ ಅಂತ. ಸೊ ಯಾಕೆ ಇಷ್ಟೆಲ್ಲ ನೀವು ಹೇಳ್ತೀರಾ ಅಂತ ಗೊತ್ತಾಗಲ್ಲ. ಏ ತಾಯಿ ಆಗ್ತಾ ಇದ್ದಾರೆ ಅಂತಂದರೆ ನ್ಯೂಟ್ರಿಷನ್, ವೆರೈಟಿ ನ್ಯೂಟ್ರಿಷನ್ ಬೇಕೇ ಬೇಕು ತಾಯಿಗೆ, ಮಗುಗೆ. ಎಲ್ಲ ತರಕಾರಿ, ಎಲ್ಲ ಫ್ರೂಟು, ಅನ್ನ ಎಲ್ಲ ತಿನ್ಬೋದು. ಯಾವುದೇ ಮೆಡಿಸನ್ ಆಗಲಿ ಕೂಡ ನಿಮಗೇನೇ ಚಿಕ್ಕ ಪುಟ್ಟ ಸಮಸ್ಯೆ ಇದ್ದರೂ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಿ ಡಾಕ್ಟ್ರು ಕೂಡ ಮಾತ್ರೆನೇ ತೊಗೋಬೇಕು. ಇಲ್ಲ ಅಂತಂದರೆ ನಿಮ್ಮ ಇಷ್ಟಕ್ಕೆ ನೀವು ಮೆ ಮೆಡಿಕಲ್ಗೆ ಹೋಗ್ಬಿಟ್ಟು ನನಗೆ ತಲೆನೋಯ್ತಾ ಇದೆ ಟ್ಯಾಬ್ಲೆಟ್ ಕೊಡಿ ಅಂತ ಕೇಳಿ ತೊಗೊಂಡು ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅದು ನಿಮ್ಮ ಮಗುವಿನ ಮೇಲೆ ತುಂಬ ಅಂದರೆ ತುಂಬ ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರು ಕೊಡೋ ಅಂಥ ಮಾತ್ರೆನೇ ನೀವು ತೊಗೊಳ್ಳಿ. ಅತಿಯಾಗಿ ಬೆಡ್ ರೆಸ್ಟ್ ಮಾಡೋದು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ತುಂಬ ನಿಮ್ಮ ಇಷ್ಟಕ್ಕೆ ನಿಮಗೆ ಲೇಝಿ ಆಗಿಬಿಡ್ತೀರ ನೀವೇ. ನಿಮ್ಗೇನಾದರೂ ಸಮಸ್ಯೆ ಇತ್ತು ಅಂದರೆ ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ ನಿಮಗೆ, ನೀವು ಬೆಡ್ ರೆಸ್ಟ್ ಇರಿ ಅಂತ. ಸೊ ಆಗ ಮಾತ್ರ ಬೆಡ್ ರೆಸ್ಟ್ ಮಾಡಿ ನೀವು. ನಿಮ್ಗೇನು ತೊಂದರೆ ಇಲ್ಲ ಅಂತಂದರೆ ಡಾಕ್ಟರು ವ್ಯಾಯಾಮ, ಯೋಗ ಇದೆಲ್ಲ ಹೇಳ್ತಾರೆ, ಇದನ್ನೆಲ್ಲ ಪಾಲಿಸಿ. ನಿಮಗೂ ನಿಮ್ಮ ಮಗುಗೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಡೆಲಿವರಿ ಟೈಮಲ್ಲಿ ಪೇಯ್ನ್ ತಡ್ಕೊಳ್ಳೋಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜಾಸ್ತಿ ಸ್ವೀಟ್ ತಿಂದರೆ ಬೇಬಿ ಸ್ವೀಟ್ ಪರ್ಸ್ನಾಲಿಟಿ ಇರುತ್ತೆ ಅಂತ ನಂಬೋದು. ಶುಗರ್ ಲೆವೆಲ್ ಮಿಸ್ ಆದರೆ ಡಯಾಬಿಟಿಸ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಇದು ತುಂಬ ತಪ್ಪು ಕಲ್ಪನೆ. ಸ್ವೀಟ್ ಜಾಸ್ತಿ ತಿನ್ನಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟ ಆದರೆ ತಿನ್ಬೋದು, ಇಲ್ಲಾಂದರೆ ಬಿಡ್ಬೋದು. ಬಟ್ ಜಾಸ್ತಿ ತಿನ್ನಬೇಡಿ, ಶುಗರ್ ಖಂಡಿತವಾಗ್ಲೂ ಬರುತ್ತೆ. ಮಂತ್ಲಿ ಚೆಕಪ್ ಮಾಡಿಸ್ಕೊಳ್ದೇ ಇರೋದು, ಬ್ಯುಸಿ ಇದ್ವಿ, ಅಲ್ಲೋಗಿದ್ವಿ, ಈ ಫಂಕ್ಷನ್ ಇತ್ತು ಅಂತ ರೀಸನ್ ಕೊಡೋದು, ಈ ಥರ ಮಾಡೋಕೆ ಹೋಗಬೇಡಿ. ಯಾಕಂದರೆ ಮಗು ಡೆವಲಪ್ಮೆಂಟು, ಬೇಬಿ ಡೆವಲಪ್ಮೆಂಟ್ ಎಷ್ಟಿದೆ, ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗಬೇಕು ತಾನೆ. ಸೊ ಹಾಗಾಗಿ ನೀವು ಮಂತ್ಲಿ ಚೆಕಪ್ಗೆ ಹೋಗಿ ಹೋಗಲೇಬೇಕು.
ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರಬೇಕು. Emotional support is most needed ಈ ಟೈಮ್ನಲ್ಲಿ. ಸೊ ಹಾಗಾಗಿ ಗಂಡ ತುಂಬ ಸಪೋರ್ಟಿವ್ ಆಗಿ ಇರಬೇಕು ಹೆಂಡತಿಗೆ. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಸೇಫ್ ಅಲ್ಲ ಅನ್ನೋದು ತುಂಬ ಜನರ ನಂಬಿಕೆ. ಸೊ ಮೆಡಿಕಲ್ ಸ್ಕ್ಯಾನ್ಸ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಡಾಕ್ಟ್ರು ಅಂತಂದರೆ ಅದು ಕಂಪ್ಲೀಟ್ಲಿ ಸೇಫ್ ಆಗೇ ಇರುತ್ತೆ. ತುಂಬ ರಿಲ್ಯಾಕ್ಸ್ ಆಗಿರಿ, ಎಂಜಾಯ್ ಮಾಡಿ. ಎವ್ರಿ ಮೂಮೆಂಟ್ ತುಂಬ ಇಂಪಾರ್ಟೆಂಟ್ ಆ ಟೈಮ್ನಲ್ಲಿ, ಮತ್ತು ಆ ಟೈಮ್ ಸಿಗೋದಿಲ್ಲ ಜೀವನದಲ್ಲಿ. ಸೊ ಎವ್ರಿ ಮೂಮೆಂಟ್ ಎಂಜಾಯ್ ಮಾಡಿ. ಸ್ನೇಹಿತರೆ, ನೀವು ಅಥವಾ ನಿಮ್ಮ ಕುಟುಂಬದವ್ರು ಯಾರಾದರೂ ಈ ತಪ್ಪುಗಳನ್ನ ಮಾಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಅವೇರ್ನೆಸ್ನ ಮೂಡಿಸಿ. ಸೊ ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Stay happy, stay healthy mummies. Thank you.